ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ 7 ಚಕ್ರದ ಬಗ್ಗೆ ಎಕ್ಸ್ಪ್ಲನೇಷನ್ನು, ಯಾವ ಥರ ಮೆಡಿಟೇಟ್ ಮಾಡಬೇಕು, ಯಾವ ಚಕ್ರಕ್ಕೆ ಯಾವ ಫ್ರೀಕ್ವೆನ್ಸಿಯ ಮ್ಯೂಸಿಕ್ ಕೇಳಬೇಕು, ಹಾಗೆ ಚಕ್ರ ಬ್ಯಾಲೆನ್ಸ್ ಆಗೋದಕ್ಕೆ ಇರೋವಂತಹ ಸಣ್ಣ ಸಣ್ಣ ಟೆಕ್ನಿಕ್ಗಳನ್ನು ಹೇಳ್ತೀನಿ. ವಿಡಿಯೋ ಕೊನೆ ತನಕ ನೋಡಿ. ಮೊದಲನೇದು ಮೂಲಾಧಾರ ಚಕ್ರ. ಇದನ್ನು ರೂಟ್ ಚಕ್ರ ಅಂತಲೂ ಹೇಳ್ತಾರೆ. ಇದರ ಬಣ್ಣ ರೆಡ್ ಕಲರಲ್ಲಿರುತ್ತೆ. ಈ ಚಕ್ರ ಜೀವನದಲ್ಲಿ ಭದ್ರತೆ, ಗ್ರೌಂಡಿಂಗು ಮತ್ತು ಸ್ಟೆಬಿಲಿಟಿಯನ್ನು ಕೊಡೋದು. ಇದು ಇಂಬ್ಯಾಲೆನ್ಸ್ ಆಗಿದ್ದರೆ ಭಯ, ಓವರ್ ಥಿಂಕಿಂಗು, ಇನ್ಸೆಕ್ಯೂರಿಟಿ ಹೆಚ್ಚಾಗುತ್ತೆ. ಇದು ಬೆನ್ನು ಮೂಳೆಯ ಕೆಳಭಾಗದಲ್ಲಿ ಇರುತ್ತೆ. ಮೆಡಿಟೇಷನ್ಗೆ ಮೊದಲು ನೆಲದ ಮೇಲೆ ಕುಳಿತುಕೊಳ್ಳಿ. ಕಣ್ಣು ಮುಚ್ಚಿ ಡೀಪ್ ಬ್ರೆತ್ ತಗೊಂಡು ಉಸಿರಾಡುವಾಗ ಲೈಟ್ ಎನರ್ಜಿ ಒಳಗೆ ಬರುತ್ತಿದೆ ಅಂತ ಇಮ್ಯಾಜಿನ್ ಮಾಡ್ಕೋಬೇಕು. ಹಾಗೆಯೇ ಬ್ರೆತ್ ಹೊರಗಡೆ ಬಿಡುವಾಗ ನೆಗೆಟಿವಿಟಿ ಹೊರ ಹೋಗುತ್ತಿದೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಬೇಕು. ಮೂಲಾಧಾರ ಚಕ್ರದ ಮೆಡಿಟೇಷನ್ ಹೇಗೆ ಮಾಡಬೇಕು ಅಂದರೆ, ಆಸನದ ಮೇಲೆ ಕುಳಿತು ಡೀಪ್ ಬ್ರೆತ್ ತಗೊಂಡು ಸ್ಪೈನ್ ಬೇಸ್ನಲ್ಲಿ ರೆಡ್ ಲೈಟು ಫೋಕಸ್ ಮಾಡಿ. ಈ ರೆಡ್ ಎನರ್ಜಿ ಸ್ಲೋಲಿ ವಾರ್ಮ್ ಆಗಿ ನಿಮ್ಮ ಜೀವನಕ್ಕೆ ಸ್ಟೆಬಿಲಿಟಿ ಮತ್ತು ಸೇಫ್ಟಿ ಕೊಡ್ತಿದೆ ಅಂತ ವಿಜುವಲೈಸ್ ಮಾಡಬೇಕು. 396 ಹರ್ಟ್ಸ್ ವೈಬ್ರೇಷನ್ ಮ್ಯೂಸಿಕ್ ಕೇಳ್ತಾ ಮೆಡಿಟೇಟ್ ಮಾಡಬೇಕು. ಈ ವೈಬ್ರೇಷನ್ನು ನಿಮ್ಮನ್ನು ಸ್ಟೆಬಿಲಿಟಿಗೆ ಕನೆಕ್ಟ್ ಮಾಡುತ್ತೆ. ಇನ್ನು ಎರಡನೇದು ಸ್ವಾಧಿಷ್ಠಾನ ಚಕ್ರ. ಇದು ನಾಭಿಯ ಕೆಳಗೆ ಇರುತ್ತೆ. ಇದರ ಬಣ್ಣ ಆರೆಂಜ್ ಕಲರಲ್ಲಿರುತ್ತೆ. ಈ ಚಕ್ರ ಬ್ಲಾಕ್ ಆದರೆ ಮನೆಯಲ್ಲಿ ಅಶಾಂತಿ, ಕ್ರೋಧ, ಕ್ರಿಯೇಟಿವಿಟಿ ಬ್ಲಾಕ್ ಆಗುತ್ತೆ. ಹಾಗೆಯೇ ಎಕ್ಸಸ್ ಸೆಕ್ಷುವಲ್ ಅರ್ಜ್ ಕೂಡ ಉಂಟಾಗ್ಬೋದು. ಈ ಚಕ್ರ ಬ್ಯಾಲೆನ್ಸ್ಡ್ ಇದ್ದರೆ ಸಂತೋಷ, ಫ್ಲೋ, ಎಮೋಷ್ನಲ್ ಕ್ಲಾರಿಟಿ ಬರುತ್ತೆ. ಆಸನದಲ್ಲಿ ಕುಳಿತು ನಾಭಿಯಿಂದ ಕೆಳಗಿನ ಪ್ರದೇಶದಲ್ಲಿ ಕಿತ್ತಳೆ ಬಣ್ಣದ ಬೆಳಕನ್ನು ಇಮ್ಯಾಜಿನ್ ಮಾಡಿಕೊಳ್ಬೇಕು. 417 ಹರ್ಟ್ಸ್ ಫ್ರೀಕ್ವೆನ್ಸಿಯ ಮ್ಯೂಸಿಕ್ಕನ್ನು ಕೇಳಿಕೊಂಡು ಮೆಡಿಟೇಟ್ ಮಾಡಬೇಕು. ಇದು ಎಮೋಷ್ನಲ್ ಆಗಿ ಹೀಲಿಂಗ್ ಕೊಡುತ್ತೆ ಈ ಮ್ಯೂಸಿಕ್ಕು. ಇನ್ನು ಮೂರನೇದು ಮಣಿಪುರ ಚಕ್ರ. ಇದು ಇರುವ ಜಾಗ ನಾಭಿಯಿಂದ ಸ್ವಲ್ಪ ಮೇಲೆ. ಇದರ ಬಣ್ಣ ಹಳದಿ ಬಣ್ಣ. ಈ ಚಕ್ರ ಬ್ಲಾಕ್ ಆದರೆ ಸೆಲ್ಫ್ ಡೌಟು, ಡಿಸಿಷನ್ ಮೇಕಿಂಗ್ನಲ್ಲಿ ಇಶ್ಯೂ ಬರುತ್ತೆ, ಭಯ ಮತ್ತು ಫೇಲ್ಯೂರ್ ಉಂಟಾಗುತ್ತೆ. ಹಾಗೆ ಡೈಜೆಷನ್ ಇಶ್ಯೂ ಕೂಡ ಕಂಡುಬರೋದು. ಬ್ರೈಟ್ ಹಳದಿ ಬಣ್ಣದಿಂದ ಈ ಚಕ್ರ ಹೊಳೆಯುತ್ತಿದೆ ಅಂತ ವಿಜುವಲೈಸ್ ಮಾಡಿ. 528 ಹರ್ಟ್ಸ್ನ ದಿವ್ಯ ಕಂಪನದ ಫ್ರೀಕ್ವೆನ್ಸಿಯ ಮ್ಯೂಸಿಕ್ನಲ್ಲಿ ಮೆಡಿಟೇಟ್ ಮಾಡಿ. ನಿಮ್ಮ ಆತ್ಮಶಕ್ತಿಯನ್ನು ಎಬ್ಬಿಸುತ್ತಿದೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ಹಾಗೆ ನಿಗಿ ನಿಗಿ ಉರಿಯುತ್ತಿರುವ ಬೆಂಕಿಯನ್ನು ವಿಜುವಲೈಸ್ ಮಾಡಬೇಕು.
ಇನ್ನು ನಾಲ್ಕನೇದು ಅನಾಹತ ಚಕ್ರ ಅಥವಾ ಹಾರ್ಟ್ ಚಕ್ರ. ಇದರ ಸ್ಥಾನ ಹೃದಯದ ಮಧ್ಯಭಾಗ. ಇದರ ಬಣ್ಣ ಹಸಿರು. ಇದರಲ್ಲಿ ಬ್ಲಾಕ್ ಇದ್ದರೆ ಟ್ರಸ್ಟ್ ಇಶ್ಯೂ ಇರುತ್ತೆ. ಹಳೆ ನೋವು ಆವಾಗವಾಗ ಬಂದು ಮನಸ್ಸು ಭಾರವಾಗುತ್ತೆ. ಬ್ಯಾಲೆನ್ಸ್ ಆದರೆ ಹೃದಯ ಲೈಟ್ ಆಗುತ್ತೆ, ಸೆಲ್ಫ್ ಲವ್ ಹೆಚ್ಚುತ್ತೆ. ಹಸಿರು ಬೆಳಕು ಹೃದಯದ ಮಧ್ಯಭಾಗದಲ್ಲಿ ವಿಜುವಲೈಸ್ ಮಾಡಬೇಕು. 639 ಹರ್ಟ್ಸ್ ಫ್ರೀಕ್ವೆನ್ಸಿ ಮ್ಯೂಸಿಕ್ನಲ್ಲಿ ಮೆಡಿಟೇಟ್ ಮಾಡಿ. ಇನ್ನು ಹೆಚ್ಚಿನ ಭಾವನೆಗೆ ಕನೆಕ್ಟ್ ಆಗೋದಕ್ಕೆ ಹಾರ್ಟ್ ಚಕ್ರದಲ್ಲಿ ನಿಮ್ಮ ಇಷ್ಟ ದೇವರ ಮೂರ್ತಿಯನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ಇದರಿಂದ ಫಾರ್ಗಿವ್ನೆಸ್ಸು ಮತ್ತು ಲವ್ ಕಂಪ್ಯಾಷನ್ ಹರಡುತ್ತೆ. ಇನ್ನು ಐದನೇದು ಥ್ರೋಟ್ ಚಕ್ರ, ವಿಶುದ್ಧ ಚಕ್ರ. ಇದರ ಬಣ್ಣ ನೀಲಿ. ಇದು ನಮ್ಮ ಕಂಠ ಭಾಗದಲ್ಲಿರುತ್ತೆ. ಇದು ಬ್ಲಾಕ್ ಆದರೆ ಮಾತು ಬರದೇ ಹೋಗೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಉಂಟಾಗೋದು, ಎದೆಯಲ್ಲಿ ಭಾರವಾಗುವಂತಹ ಫೀಲಿಂಗು. ಬ್ಯಾಲೆನ್ಸ್ ಆಗಿದ್ದರೆ ಮಾತು ಸ್ಪಷ್ಟವಾಗುತ್ತೆ, ಆತ್ಮಸತ್ಯ ಸರಿಯಾದ ರೀತಿಯಲ್ಲಿ ಅಭಿವ್ಯಕ್ತವಾಗುತ್ತೆ. ನೀಲಿ ಬೆಳಕನ್ನು ಕಂಠದ ಭಾಗದಲ್ಲಿ ವಿಜುವಲೈಸ್ ಮಾಡಿಕೊಂಡು 741 ಹರ್ಟ್ಸ್ ಮ್ಯೂಸಿಕ್ ಫ್ರೀಕ್ವೆನ್ಸಿಯನ್ನು ಕೇಳ್ತಾ ಮೆಡಿಟೇಟ್ ಮಾಡಿಕೊಂಡ್ರೆ ಸತ್ಯ ಮಾತಾಡೋಕ್ಕೆ ಯಾವುದೇ ಹೆಸಿಟೇಷನ್ ಇರಲ್ಲ. ಸ್ಪಷ್ಟ ಮಾತು ರಿಯಲ್ ಕಮ್ಯುನಿಕೇಷನ್ಗೆ ಹೆಲ್ಪ್ ಆಗುತ್ತೆ. ಇನ್ನು ಹಮ್ಮಿಂಗ್ ಬ್ರೆತ್ ಕೂಡ ಮಾಡ್ಕೋಬೋದು, ಅಥವಾ ಭ್ರಾಮರಿ ಮಾಡಿದರೆ ಕೂಡ ಇನ್ನೂ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಇನ್ನು ಆರನೇದು ಆಜ್ಞಾಚಕ್ರ, ಥರ್ಡ್ I ಚಕ್ರ. ಇದು ಭ್ರೂಮಧ್ಯದಲ್ಲಿ ಇರುತ್ತೆ. ಇದರ ಬಣ್ಣ ನೇರಳೆ. ಇದು ಬ್ಲಾಕ್ ಆದರೆ ಓವರ್ ಥಿಂಕಿಂಗು, ಕನ್ಫ್ಯೂಷನ್ನು, ಡ್ರೀಮ್ ಏನು ಅಂತ ಗೊತ್ತಾಗಲ್ಲ. ವಿಜುವಲೈಸೇಷನ್ ಪವರ್ ಕೂಡ ಹೊರಟೋಗುತ್ತೆ. ಇದು ಬ್ಯಾಲೆನ್ಸ್ ಆಗಿದ್ದರೆ ಇಂಟ್ಯೂಷನ್ ಪವರ್ ಇರುತ್ತೆ, ಕ್ಲಾರಿಟಿ ಇರುತ್ತೆ ಮತ್ತು ಇನ್ನರ್ ಗೈಡೆನ್ಸ್ ಬಲವಾಗುತ್ತೆ. ನೇರಳೆ ಬಣ್ಣದ ಬೆಳಕು ಥರ್ಡ್ ಐನಲ್ಲಿ ಹೊಳಿತಾ ಇದೆ ಅಂತ ವಿಜುವಲೈಸ್ ಮಾಡಿಕೊಂಡು 852 ಹರ್ಟ್ಸ್ ಮ್ಯೂಸಿಕ್ನಲ್ಲಿ ಮೆಡಿಟೇಟ್ ಮಾಡಬೇಕು. ಇದು ಮಾಡೋದ್ರಿಂದ ಇಂಟ್ಯೂಷನ್ ಹೆಚ್ಚಾಗುತ್ತೆ ಮತ್ತು ಜ್ಯೋತಿ ತ್ರಾಟಕ ಅನ್ನು ಮಾಡ್ಬೋದು. ಇನ್ನು ಸಹಸ್ರಾರ ಚಕ್ರ, ಇದಕ್ಕೆ ಕ್ರೌನ್ ಚಕ್ರ ಅಂತಲೂ ಹೇಳ್ತಾರೆ. ಇದರ ಬಣ್ಣ ಬಿಳಿ. ಕ್ರೌನ್ ಚಕ್ರ ಇದು ಬ್ಲಾಕ್ ಆದರೆ ಆಧ್ಯಾತ್ಮದಿಂದ ಪೂರ್ಣ ಡಿಸ್ಕನೆಕ್ಷನ್ ಆಗುತ್ತೆ. ಒಂಥರ ಖಾಲಿತನ ಇರುತ್ತೆ ಮನಸ್ಸಲ್ಲಿ. ಬ್ಯಾಲೆನ್ಸ್ ಇದ್ದರೆ ನೆಮ್ಮದಿ, ಒಳಗಿಂದ ಶಾಂತತೆ ಫೀಲ್ ಆಗುತ್ತೆ. ಡಿವೈನ್ ಕನೆಕ್ಷನ್ ಉಂಟಾಗಿ ಯೂನಿವರ್ಸ್ ಅಥವಾ ನಿಮ್ಮ ಇಷ್ಟ ದೇವರೊಂದಿಗೆ ಬೇಗ ಕನೆಕ್ಷನ್ ಬರಲು ಸಾಧ್ಯವಾಗುತ್ತೆ. ಬ್ರಹ್ಮಾಂಡದಿಂದ ನೇರಳೆ ಮಿಶ್ರಿತ ಬಿಳಿ ಬೆಳಕು ಪೂರ್ಣವಾಗಿ ಸಹಸ್ರಾರ ಚಕ್ರದಿಂದ ಕೆಳಗಿನ 6 ಚಕ್ರಗಳಿಗೂ ಹರಡ್ತಾ ಇದೆ ಅಂತ ಸ್ಟ್ರಾಂಗಾಗಿ ವಿಜುವಲೈಸ್ ಮಾಡಬೇಕು. 963 ಹರ್ಟ್ಸ್ನ ಮ್ಯೂಸಿಕ್ ಶುದ್ಧ ದಿವ್ಯ ಶಕ್ತಿ ಜೊತೆ ಕನೆಕ್ಟ್ ಆಗುತ್ತೆ ಇದನ್ನು ಕೇಳಿಕೊಂಡು ಮೆಡಿಟೇಟ್ ಮಾಡಿದ್ರೆ. ಇಷ್ಟು ಮಾಡಿದ ಮೇಲೆ ಎಲ್ಲ 7 ಚಕ್ರಗಳು ಆಯಾಯ ಜಾಗದಲ್ಲಿ ಅದರ ಬಣ್ಣದಲ್ಲಿ ಹೊಳಿತಾ ಇವೆ ಅಂತ ಇಮ್ಯಾಜಿನ್ ಮಾಡ್ತಾ ಇರಬೇಕು. ನಿಮ್ಮ ದೇಹ ಮನಸ್ಸು ಸಮತೋಲನಕ್ಕೆ ಬರುತ್ತಾ ಸ್ವಲ್ಪ ಹೊತ್ತು ಹಾಗೆ ಕಣ್ಣು ಮುಚ್ಚಿ ಕೂತ್ಕೊಂಡು ಆಮೇಲೆ ಸ್ಲೋಲಿ ಡೀಪ್ ಬ್ರೆತ್ ತಗೊಂಡು ಕಣ್ಣು ಓಪನ್ ಮಾಡಿ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆದಮೇಲೆ ಆಸನದಿಂದ ಮೇಲೆ ಏಳಿ. ಈ ಥರ ಚಕ್ರದ ಮೆಡಿಟೇಷನ್ ಮಾಡ್ಕೊಳ್ಬೋದು. ಒಂದೊಂದು ದಿನ ಒಂದೊಂದು ಚಕ್ರದ ಮೇಲೆ ಮೆಡಿಟೇಟ್ ಮಾಡುವವರು ಅದೇ ದಿನ ಆ ಯಾವ ಚಕ್ರದ ಮೇಲೆ ಮೆಡಿಟೇಟ್ ಮಾಡ್ತೀರೋ ಆ ಬಣ್ಣದ ಬಟ್ಟೆ ಧರಿಸಿ ಮೆಡಿಟೇಟ್ ಮಾಡಿದರೆ ಇದು ಒಂದು ಕಲರ್ ಥೆರಪಿಯಾಗಿ ವರ್ಕ್ ಮಾಡುತ್ತೆ. ಚಕ್ರವನ್ನು ಬ್ಯಾಲೆನ್ಸ್ ಮಾಡುವ ಸರಳ ಟೆಕ್ನಿಕ್ ಒಂದೊಂದಾಗಿ ಹೇಳ್ತೀನಿ. ಮೂಲಾಧಾರ ಅಂದರೆ ರೂಟ್ ಚಕ್ರ, ಇದನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ಬರಿಗಾಲಲ್ಲಿ ನಡಿಬೇಕು. ಡೀಪ್ ಬ್ರೆತ್ ಹಾಗೂ ಅರ್ಧಿ ಫುಡ್ಡನ್ನು ತಗೋಬೇಕು. ಇದು ಗ್ರೌಂಡಿಂಗ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಇದು ಈ ಥರ ಬರಿಗಾಲಲ್ಲಿ ನಡೆಯೋದು ಮತ್ತು ಅರ್ತಿ ಫುಡ್ ಅಂದರೆ ಈ ಗಡ್ಡೆ ಗೆಣಸು ಅಂತೆಲ್ಲ ಹೇಳ್ತಾರಲ್ಲ, ಅದನ್ನು ತಿನ್ನೋದ್ರಿಂದ ಇವು ಭಯ ಮತ್ತು ಓವರ್ ಥಿಂಕಿಂಗನ್ನು ನ್ಯಾಚುರಲಿ ರೆಡ್ಯೂಸ್ ಮಾಡುತ್ತೆ. ಎರಡನೇದು ಸ್ವಾದಿಷ್ಠಾನ ಚಕ್ರಕ್ಕೆ ಫ್ಲೋಯಿಂಗ್ ವಾಟರ್ ವಿಜುವಲೈಸ್ ಮಾಡೋದ್ರಿಂದ ಎಮೋಷ್ನಲ್ ಕ್ಲೆನ್ಸಿಂಗ್ ಆಗುತ್ತೆ. ಸ್ಟಕ್ ಫೀಲಿಂಗ್ ರಿಲೀಸ್ ಆಗಿ ಕ್ರಿಯೇಟಿವಿಟಿ ಹೆಚ್ಚಾಗುತ್ತೆ. ಮೂರನೇದು ಮಣಿಪುರ ಚಕ್ರ ಬ್ಯಾಲೆನ್ಸಿಂಗ್ ಆಗೋದಕ್ಕೆ ಉಸಿರು ಒಳಗಡೆ ತಗೊಂಡು ಹೊರಗೆ ಉಸಿರು ಬಿಡುವಾಗ ಫೋರ್ಸ್ಫುಲಿ ಹೊರಗೆ ಹಾಕಬೇಕು. ಇದರಿಂದ ಇನ್ನರ್ ಪವರ್ ಆ್ಯಕ್ಟಿವೇಟ್ ಆಗುತ್ತೆ. ಹಾಗೆ ಸೆಲ್ಫ್ ಡೌಟು ಸ್ಲೋಲಿ ಡಿಸಾಲ್ವ್ ಆಗುತ್ತೆ. ನಾಲ್ಕನೇದು ಹಾರ್ಟ್ ಚಕ್ರ. ಇದರದ್ದು ಸಿಂಪಲ್ ಆದಂತಹ ಚೆಸ್ಟ್ ಓಪನಿಂಗ್ ಸ್ಟ್ರೆಚ್ ಮಾಡೋದ್ರಿಂದ ಕೂಡ ಇದು ಬ್ಯಾಲೆನ್ಸ್ ಆಗುತ್ತೆ. ಸಾಫ್ಟ್ ಹಾರ್ಟ್ ಎನರ್ಜಿ ಓಪನ್ ಮಾಡ್ತವೆ ಇದರಿಂದ. ಫರ್ಗಿವ್ನೆಸ್ಸು ಮತ್ತು ಕಂಪ್ಯಾಷನ್ ನ್ಯಾಚುರಲಿ ಫ್ಲೋ ಆಗುತ್ತೆ. ಇನ್ನು throat chakra soft humming sound ಅಥವಾ ಇದು ಭ್ರಾಮರಿ, ಇದರಿಂದನೂ ಇದು ಬ್ಯಾಲೆನ್ಸ್ ಆಗುತ್ತೆ. ವೈಬ್ರೇಷನ್ ಥ್ರೋ ಇದಾಗೋದ್ರಿಂದ ಬ್ಯಾಲೆನ್ಸ್ ಆಗುತ್ತೆ. ಇನ್ನು ಆರನೇದು ಥರ್ಡ್ I ಚಕ್ರಕ್ಕೆ ಜ್ಯೋತಿ ತ್ರಾಟಕ ಹಾಗೆ ಕ್ಯಾಂಡಲ್ ಫ್ಲೇಮನ್ನು ನೋಡೋ ತ್ರಾಟಕನೂ ಮಾಡ್ಬೋದು. ಇದರಿಂದ ಮೈಂಡ್ ಕಾಮ್ ಆಗಿ ಕ್ಲಾರಿಟಿ ಹೆಚ್ಚಾಗುತ್ತೆ.
ಕ್ರೌನ್ ಚಕ್ರ, ಸಹಸ್ರಾರ ಚಕ್ರಕ್ಕೆ ಸೈಲೆಂಟಾಗಿ ಅವೇರ್ನೆಸ್ಸಿಂದ ಸಹಸ್ರಾರ ಚಕ್ರದ ಮೇಲೆ ಫೋಕಸ್ ಮಾಡಿ ಸುಮ್ಮನೆ ಕೂತ್ಕೊಳ್ಳೋದು. ಇದರಿಂದ ಡಿವೈನ್ ಟ್ರಸ್ಟ್ ಜಾಸ್ತಿ ಆಗುತ್ತೆ. ಈ ಥರ ಮ್ಯೂಸಿಕ್, ಬಣ್ಣ ಎಲ್ಲ ಯೂಸ್ ಮಾಡಿ ಮೆಡಿಟೇಷನ್ ಮಾಡಿದರೆ ಚಕ್ರಗಳೆಲ್ಲ balance ಆಗುತ್ತೆ. ಹಾಗೆಯೇ ಕೆಳಗಿನ ಎರಡು ಚಕ್ರಗಳಿಗೆ ತುಂಬ ಹೀಲಿಂಗ್ ಕೊಡಬಾರ್ದು. ಈ ಥರ ಸೇಫ್ ವೇಯನ್ನು ಯೂಸ್ ಮಾಡಿ ಆ ನಿಮ್ಮ ಒಳಗಿರುವ ಶಕ್ತಿಯನ್ನು ಶಿವನೊಂದಿಗೆ ಸೇರಿಸಲು ಈಗ ಹೇಳಿದ ವಿಧಾನ ಬಳಸಿ. ಇದು ಸೇಫ್ ವಿಧಾನ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, thank you for watching.